Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯಲ್ಲಿ ರಂಗೇರಿದ DCC ಬ್ಯಾಂಕ್ ಚುನಾವಣೆಯ ಫೈಟು. ಪ್ರಭಾವಿ ರಾಜಕೀಯ ಕುಟುಂಬಗಳ ಮಧ್ಯ ಜಿದ್ದಾಜಿದ್ದಿನ ಫೈಟ್ ನಡೀತಾ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ಮುಂದುವರೆದ ಕುಟುಂಬ ರಾಜಕೀಯ. ಕುಟುಂಬ ರಾಜಕಾರಣ ಸಮರ್ಥಿಸಿಕೊಂಡ Balachandra Jarkiholi. ದೇಶದಲ್ಲೇ ಕುಟುಂಬ ರಾಜಕೀಯ ಇದೆ, ನಾವು ಕಟ್ಟಿದ ರಥವನ್ನು ಮುಂದುವರಿಸಿಕೊಂಡು ಹೋಗಬೇಕು, ಜನರು ಬಯಸೋವರೆಗೂ ನಮ್ಮ ಕುಟುಂಬ ರಾಜಕೀಯ ಮಾಡಲಿದೆ. DCC ಬ್ಯಾಂಕ್ ಚುನಾವಣೆಯಲ್ಲಿ ನಾವೇ 13 ಅಭ್ಯರ್ಥಿ ಕಣಕ್ಕಿಳಿಸಿದ್ದೇವೆ, ಹೀಗಾಗಿ ನಾವೇ ಅಧಿಕಾರ ಹಿಡಿತೇವೆ. ಜಾರಕಿಹೊಳಿ ಕುಟುಂಬದಿಂದ ಯಾರು ಅಧ್ಯಕ್ಷರಾಗೋದಿಲ್ಲ, ಆದರೆ ಲಿಂಗಾಯತರನ್ನೇ ನಾವು DCC ಬ್ಯಾಂಕ್ ಅಧ್ಯಕ್ಷರನ್ನಾಗಿ ಮಾಡ್ತೇವೆ. ಬೆಳಗಾವಿಯಲ್ಲಿ ಬಿಜೆಪಿ ಶಾಸಕ Balachandra Jarkiholi ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಕುಟುಂಬ ರಾಜಕೀಯದ ಜೊತೆಗೆ ಲಿಂಗಾಯತ ಅಸ್ತ್ರ ಪ್ರಯೋಗ ಮಾಡಿದ್ದಾರೆ. ವಿರೋಧಿ ಬಣಕ್ಕೆ ಪರೋಕ್ಷವಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ ಈ ಮುಖಾಂತರವಾಗಿ ಜಾರಕಿಹೊಳಿ.
ಫ್ಯಾಮಿಲಿ ರಾಜಕಾರಣ ಭಾಳ ಸಲ ನಾನು ಇದ್ರ ಕ್ಲಿಯರು ಮಾಡಿದೇನೆ ರೀ. ಇದು ನಮ್ಮ ಫ್ಯಾಮಿಲಿಯಿಂದ ಒಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡ್ರಿ, 50 ವರ್ಷದಿಂದ ಎಲ್ಲರ ಫ್ಯಾಮಿಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೋತ ಬಂದಾರ, ದೇಶ ಒಳಗೂ ಮಾಡ್ಕೋತ ಬಂದಾರ. ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳಿಬೇಕಲ್ಲ ರೀ ಎಲ್ಲರೂ. ಯಾಕಂದ್ರೆ ಎಲ್ಲರೂ ಒಂದ್ಸಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ, ಆರ್ಗನೈಸ್ ಇರ್ತಾವ್ರೆ. ಮತ್ತು ಅದಕ್ಕೆ ಯಾರ್ಯಾರು ಮುಂದುವರ್ಸಕ್ಕೆ ಬೇಕಲ್ಲ ರೀ. ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ, ಮುಂದೆ ಅದನ್ನ ಜಗ್ಗವ್ರು ಬೇಕಲ್ಲ ರೀ. ತಯಾರಾಗ್ತೈತಿ. ಮತ್ತು ಫ್ಯಾಮಿಲಿ ರಾಜಕಾರಣ ಮಾಡ್ತಾ ಈಗ ಜನ ಎಲ್ಲಿ ತಗ ನಮ್ಮನ್ನ ಗೆಲ್ಲಿಸ್ತಾರೋ, ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ. ಯಾವಾಗ ಜನ ಬೇಡ ಅಂತಾರೋ ಮನ್ಯಾಗ ಕೂಡ್ತೀವಿ. ಅದು ಐತ್ರಿ. ಮತ್ತೆ ಪೊಲಿಟಿಕಲಿ ಮತ್ತೆ ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತೆ ಅಲ್ಲಿ ನಿಂತಂತ ಎಲ್ಲ ಕೆಲಸಗಳು ನಮಗೆ ಮಾಡೋಕ್ಕಾಗಲ್ಲ, ಲೋಕಲ್ದಾಗೆಲ್ಲ ಹುಡುಗರು ಮಾಡ್ಕೊತ ಹೋಗ್ಬೇಕಲ್ಲ. Balachandra Jarkiholi DCC bank ನಿಲ್ಲಂಗಿಲ್ಲ, ಅಧ್ಯಕ್ಷ ಆಗೋದಿಲ್ಲ ಅಂತ ಹೇಳಿನ್ರಿ. ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕದಿಂದ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿರ. ರಾಹುಲ್ ಜಾರಕಿಹೊಳಿಯನ್ನು ಅಂಕಲಿಗೆ ರಾಜು 6 ತಿಂಗಳಿಂದ ನಾವು ನಿಲ್ಲಿಸ್ತೇವೆ ಅಂತೇಳಿ ಅವರು ಹೆಸರು ಘೋಷಣೆ ಮಾಡ್ಯಾರ ಇತ್ತದು. ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದಾರಂತ ಏನೂ ಸಮಸ್ಯೆ ಇಲ್ಲ. ಇವತ್ತು ಹೇಳತ್ತನು DCC ಬ್ಯಾಂಕಿಗೆ ಲಿಂಗಾಯತ ಸಮಾಜ ಅಧ್ಯಕ್ಷ ಆಗ್ತಾರು. ಇದೊಂದು ಕ್ಲಿಯರ್ ಇಟ್ಕೊ. ಲಿಂಗಾಯತ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ. ಯಾಕೆ ಮುರುಗೋಡ ಮಹಾಂತ ಜನ ಆಶೀರ್ವಾದದಿಂದ ಅವ್ರು ಬ್ಯಾಂಕ್ ಕಟ್ಟಿದಾರು ಲಿಂಗಾಯತ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಬೆಳಗಾವಿಯಲ್ಲಿ ರಂಗೇರ್ತಾ ಇದೆ DCC ಬ್ಯಾಂಕ್ ಚುನಾವಣೆ. ಇದರ ನಡುವೆ ಟಾಕ್ ವಾರ್ ಕೂಡ ನಡೀತಾ ಇದೆ, ಫೈಟ್ ನಡೀತಾ ಇದೆ, ಜಿದ್ದಾಜಿದ್ದಿನದು ಏನೇನಾಗ್ತಾ ಇದೆ ಸದ್ಯಕ್ಕೆ?
ನೀತಿ, ಬೆಳಗಾವಿ DCC bank ಚುನಾವಣೆ ತಾವು ಬಹಳಷ್ಟು ಅಂತ ಹೇಳ್ಬೋದು. ಈಗಾಗಲೇ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಪೂರ್ಣಗೊಂಡಿರ್ತಕ್ಕಂಥದ್ದು. ಅದರಲ್ಲಿ ಕೂಡ ಅವಿರೋಧ ಆಯ್ಕೆಗಳು ಕೂಡ ನಡೆದಿದ್ದಾವೆ. ಈ ಒಂದು ಬೆಳಗಾವಿ ಜಿಲ್ಲಾ DCC bank ಕೂಡ ಒಂದು ಕುಟುಂಬ ರಾಜಕಾರಣ ಮುಂದುವರೆದಿದೆ. ಕುಟುಂಬ ರಾಜಕಾರಣವನ್ನ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಏನು ಶಾಸಕ Balachandra Jarkiholi ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿ DCC bank ನಾನು ಯಾರೇ ಗದ್ದಿಗೆ ಹಿಡಿಬೇಕು ಅಂದ್ರೆ, ಯಾರೇ ಗೆಲ್ಬೇಕು ಅಂದ್ರೆ ಅಲ್ಲಿ Balachandra Jarkiholi ಅವರೇ ನಿರ್ಣಾಯಕ ಆಗಿರ್ತಕ್ಕಂಥದ್ದು. ಕಿಂಗ್ ಮೇಕರ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ 16 ಸ್ಥಾನಗಳಲ್ಲಿ 13 ಸ್ಥಾನಗಳಲ್ಲಿ ಈಗಾಗಲೇ ಜಾರಕಿಹೊಳಿ ಪ್ಯಾನೆಲ್ ಸ್ಪರ್ಧೆ ಮಾಡಲಾಗಿದೆ. ಈಗ ಅಂತಿಮ ಹಂತದ ಕಸರತ್ತು ನಡೆದಿದೆ. 13ನೇ ತಾರೀಕು ಒಳಗಡೆಯಾಗಿ ಈ ಒಂದು ಯಾರ ಕಣದಲ್ಲಿದ್ದಾರೋ ಅಲ್ಲಿ ಅವರನ್ನ ಕೆಲವೊಂದಿಷ್ಟು ಜನರನ್ನ ಕಣದಿಂದ ಹಿಂದೆ ಸರಿಸಿ ಅವಿರೋಧ ಆಯ್ಕೆ ಪ್ರಕ್ರಿಯೆಗಳು ಕೂಡ ಈಗ ತೆರೆಮರೆಯಲ್ಲಿ ಎರಡು ಏನು ಜಾರಕಿಹೊಳಿ ಬಣ ಆಗಿರ್ಬೋದು, ramesh katti ಆಗಿರ್ಬೋದು, ಅಥವಾ ಲಕ್ಷ್ಮಣ್ ಸವದಿ ಆಗಿರ್ಬೋದು, ತಮ್ಮದೇ ಆದಂತಹ ಸ್ಟ್ರಾಟಜಿಗಳನ್ನ ಬಳಕೆ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಕುಟುಂಬ ರಾಜಕಾರಣ ಬಹಳಷ್ಟು ಮುನ್ನೆಲೆಗೆ ಬರ್ತಾ ಇದೆ. ಯಾಕಂದ್ರೆ ಬೆಳಗಾವಿ ಜಿಲ್ಲೆ DCC bank ಮೇಲೆ ಕೂಡ ಕುಟುಂಬ ರಾಜಕಾರಣದ ಹಿನ್ನೆಲೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಇದೇ ಮೊದಲ ಬಾರಿಗೆ ಜಾರಕಿಹೊಳಿ ಕುಟುಂಬದಿಂದ ಇಬ್ಬರು ಒಂದು ಸ್ಪರ್ಧೆ ಮಾಡಿ DCC ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಒಂದು ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರ ಆದಂತ ರಾಹುಲ್ ಜಾರಕಿಹೊಳಿ ಮತ್ತು ಮಾಜಿ ಸಚಿವ ಮತ್ತು ಶಾಸಕ ರಮೇಶ್ ಜಾರಕಿಹೊಳಿ ಪುತ್ರ ಆದಂತ ಅಮರ್ನಾಥ್ ಜಾರಕಿಹೊಳಿ ಇವರು ಕೂಡ ಈ ಬಾರಿ ಚುನಾವಣೆ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಒಂದು ಅಂಶದಲ್ಲಿ ಬಹಳ ಗಮನಿಸಬೇಕಾಗಿದೆ ಅಂದ್ರೆ ನೀತಿ, ಕೇವಲ ಜಾರಕಿಹೊಳಿ ಕುಟುಂಬದಿಂದ ಇವರು ಬರೀ ಅಷ್ಟೇ ಅಲ್ಲ, ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬದಿಂದ ಕೂಡ ಸಹೋದರ ಆದಂತ ಚಂಡಾ ಜಾರಕಿಹೊಳಿ ಕೂಡ ಒಂದು DCC bank ಪ್ರವೇಶ ಮಾಡ್ತಿರ್ತಕ್ಕಂಥದ್ದು. ಅದರ ಜೊತೆಗೆ ಇನ್ನೊಂದು ಪ್ರಮುಖವಾದಂತಹ ಅಂಶ ನೋಡೋದಾದ್ರೆ ಪ್ರಕಾಶ್ ಹುಕ್ಕೇರಿ, ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಏನು ಈ ಜಾರಕಿಹೊಳಿ ಕತ್ತಿ ಕುಟುಂಬದ ಸಮಕಾಲೀನರಾಗಿ ಬಂದಂತ ಪ್ರಕಾಶ್ ಹುಕ್ಕೇರಿ ಕುಟುಂಬದಿಂದ ಕೂಡ ಈಗ ಗಣೇಶ್ ಹುಕ್ಕೇರಿ ಕೂಡ ಒಂದು DCC bank ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಪಾಟೀಲ್ ಕುಟುಂಬದಿಂದ ಅಂದ್ರೆ ಕಿತ್ತೂರಿನಿಂದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಆತನ ಸಹೋದರ ಕೂಡ ಒಂದು ಚುನಾವಣಾ ಅಖಾಡದಲ್ಲಿ ಬರ್ತಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಏನು ಈಗ ಪ್ರಮುಖವಾಗಿ ಕಾಗವಾಡದಲ್ಲಿ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಪುತ್ರ ಕೂಡ ಒಂದು ಚುನಾವಣಾ ಅಖಾಡದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಇವೆಲ್ಲರ ಮಧ್ಯೆ ಏನಂದ್ರೆ ಈ ಹಿಂದೆ ಮಾಮನಿ, ಮಾಜಿ ಶಾಸಕ ಮತ್ತು ದಿವಂಗತ ಆನಂದ್ ಮಾಮನಿ ಸಹೋದರ ವಿರೂಪಾಕ್ಷ ಮಾಮನಿ ಕೂಡ ಒಂದು ಈ ಒಂದು ಚುನಾವಣಾ ಅಖಾಡದಲ್ಲಿ ಬಂದಿರತಕ್ಕಂಥದ್ದು. ಆ ಜೊತೆಗೆ ಇದೆಲ್ಲವೂ ನೋಡೋದಾದ್ರೆ ಬೆಳಗಾವಿ ಜಿಲ್ಲಾ ರಾಜಕಾರಣ ಏನಿದೆ, DCC ಒಂದು ಯಾರು ಹಿಡಿತಲ್ಲಿರುತ್ತೋ ಅವರೇ ಒಂದು ಜಿಲ್ಲಾ ರಾಜಕಾರಣವನ್ನು ಕಂಟ್ರೋಲ್ ಅಲ್ಲಿ ತೆಗೆದುಕೊಳ್ಬಹುದು. ಆ ನಿಟ್ಟಿನಲ್ಲಿ ಈಗ ಜಾರಕಿಹೊಳಿ ಕುಟುಂಬ ಏನಿದೆ ಇಲ್ಲಿವರೆಗೆ DCC bank ರಾಜಕಾರಣದಿಂದ ದೂರ ಇದ್ರು ಕೂಡ ಈಗ ತಮ್ಮದೇ ಕುಟುಂಬದ ಸದಸ್ಯರನ್ನ DCC bank ನಲ್ಲಿ ಈಗ ಏನು ಆ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿ ಅವರನ್ನ ಆಯ್ಕೆ ಮಾಡುವಂತ ಪ್ರಕ್ರಿಯೆಯಲ್ಲಿ ಈಗ ಅವರನ್ನ ತೊಡಗಿಸಿದ್ದಾರೆ ಅಂತ ಹೇಳ್ಬೋದು. ಈ ಮೂಲಕ ಜಿಲ್ಲಾ ರಾಜಕಾರಣದಲ್ಲಿ ಎರಡನೇ ತಲೆಮಾರನ್ನ ಜಾರಕಿಹೊಳಿ ಕುಟುಂಬ ಏನಿದೆ ಈಗ ಸಕ್ರಿಯ ರಾಜಕಾರಣಕ್ಕೆ ಒಂದು ಆಕ್ಟಿವ್ ಗೊಳಿಸ್ತದೆ. ಈಗಾಗಲೇ ಈ ಒಂದು ರಾಹುಲ್ ಜಾರಕಿಹೊಳಿ, ಅಮರ್ನಾಥ್ ಜಾರಕಿಹೊಳಿ ಆ ಬಿಜೆಪಿ ಕಾಂಗ್ರೆಸ್ ನಲ್ಲಿ ಆಕ್ಟಿವ್ ಆಗಿದ್ದಾರೆ. ತಮ್ಮದೇ ಆದಂತಹ ಒಂದು ಪಕ್ಷ ಸಂಘಟನೆ ಜೊತೆ ಜೊತೆಗೆ ವೈಯಕ್ತಿಕ ಏನು ಫೌಂಡೇಶನ್ ಅದ, ಫೌಂಡೇಶನ್ ಮೂಲಕ ಕೆಲಸವನ್ನು ಕೂಡ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಜಿಲ್ಲಾ ರಾಜಕಾರಣದಲ್ಲಿ ಎರಡನೇ ತಲೆಮಾರಿನ ರಾಜಕಾರಣ ಈಗ ಮುಂದುವರಿತಾ ಇದೆ. ಕುಟುಂಬ ರಾಜಕಾರಣ ಈ 50 ವರ್ಷಗಳಿಂದ ಕೂಡ ನಡ್ಕೊಂಡು ಬರ್ತಾ ಇದೆ. ಈಗಲೂ ಕೂಡ ಕುಟುಂಬ ರಾಜಕಾರಣ ಮುಂದುವರಿಯುತ್ತೆ ಅನ್ನುವಂತ ಮಾತನ್ನ Balachandra Jarkiholi ಹೇಳಿದ್ದಾರೆ. ಯಾಕಂದ್ರೆ ನಮ್ಮನ್ನೇ ನಂಬಿದಂತ ಜನರು ಇದ್ದಾರೆ, ನಾವೇ ಕಟ್ಟಿದ ಸಂಘ ಸಂಸ್ಥೆಗಳಿದಾವೆ. ಆ ಸಂಸ್ಥೆಗಳು ಮುನ್ನಡೆಸೋದಕ್ಕೆ ಕುಟುಂಬ ರಾಜಕಾರಣ ಅನಿವಾರ್ಯ ಅನ್ನುವಂತ ಒಂದು ಇಲ್ಲಿ ಮಾತನ್ನ ಕೂಡ Balachandra Jarkiholi ಹೇಳಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನೀತಿ, ಬೆಳಗಾವಿ ಜಿಲ್ಲೆಯಲ್ಲಿ ಯಾವುದೇ ಚುನಾವಣೆ ನಡೆದ್ರು ಕೂಡ ಆ ಚುನಾವಣೆಯಲ್ಲಿ ಕುಟುಂಬ ರಾಜಕಾರಣದ ಒಂದು ಏನು ಆ ಒಂದು ಗಮಲು ಇದ್ದೇ ಇರುತ್ತೆ. ಈಗ DCC bank ನಲ್ಲಿ ಕೂಡ ಆ ಒಂದು ಕುಟುಂಬ ರಾಜಕಾರಣ ಕಂಡು ಬರ್ತಾ ಇದೆ. ಈಗ ಮುನ್ನೆಲೆಗೆ ಏನಂದ್ರೆ ಈ ಹಿಂದೆ ಉಮೇಶ್ ಕತ್ತಿ ಇದ್ರು, ಉಮೇಶ್ ಕತ್ತಿ ಸೋದರ ramesh katti ಕೂಡ ಒಂದು ಕೂಡ DCC bank ನಲ್ಲಿ ಒಂದು ರಾಜ್ಯಭಾರ ಮಾಡಿದ್ರು. ಹಾಗಾಗಿ ಕತ್ತಿ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಹೆಬ್ಬಾಳ್ಕರ್ ಆಗಿರ್ಬೋದು, ಜೊತೆಗೆ ಮಾಮನಿ ಕುಟುಂಬ ಆಗಿರ್ಬೋದು, ಪಾಟೀಲ್ ಕುಟುಂಬ ಆಗಿರ್ಬೋದು, ಎಲ್ಲಾ ಕುಟುಂಬಗಳ ಒಂದು ಕುಟುಂಬ ರಾಜಕಾರಣ ಏನಿದೆ DCC bank ನಲ್ಲಿ ಕೂಡ ಮುಂದುವರೆದಿರ್ತಕ್ಕಂಥದ್ದು. ಆದ್ರೆ ಲಿಂಗಾಯತನೇ ಅಧ್ಯಕ್ಷರನ್ನ ಮಾಡ್ತೇವೆ ಅನ್ನುವಂತ ಮಾತನ್ನು ಒತ್ತಿ ಒತ್ತಿ ಹೇಳುವ ಮೂಲಕ Balachandra Jarkiholi ಕೊನೆ ಕ್ಷಣದವರೆಗೂ ಲಿಂಗಾಯತ್ ಟ್ರಂಪ್ ಕಾರ್ಡ್ ಅನ್ನು ಬಳಕೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಜಾರಕಿಹೊಳಿ ಸೋದರ ವಿರುದ್ಧ ಲಿಂಗಾಯತ್ ವಿರೋಧಿ ಅನ್ನುವಂತ ಪ್ರಚಾರವನ್ನ ಏನು ಒಂದು ಬಣ ಮಾಡಿದ್ರೆ ಅದಕ್ಕೆ ಪರೋಕ್ಷವಾಗಿ ಕೌಂಟರ್ ಮತ್ತು ನೇರವಾಗಿ ಉತ್ತರ ಕೊಡುವಂತ ಕೆಲಸವನ್ನ Balachandra Jarkiholi ಮಾಡ್ತಿರ್ತಕ್ಕಂಥದ್ದು. ಇದು ಏನಿದೆ, ಇದು ಅಕ್ಟೋಬರ್ 19ರಂದು ಮತದಾನ ನಡೆಯುವಂತ ಕಾರಣಕ್ಕಾಗಿ ಅಲ್ಲಿವರೆಗೂ ಕೂಡ ಬೆಳಗಾವಿ DCC ಬ್ಯಾಂಕ್ನ ರಾಜಕೀಯ ಸಮೀಕರಣ ಪ್ರತಿದಿನವೂ ಕ್ಷಣ ಕ್ಷಣಕ್ಕೂ ಬದಲಾಗುವಂತಹ ಸನ್ನಿವೇಶಗಳು ಈಗ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ನೀತಿ.
ಫೈನ್, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.